ವಿದ್ಯಾರ್ಥಿಗಳ ಪಾಲಿನ ಅಚ್ಚುಮೆಚ್ಚಿನ ಶಿಕ್ಷಕರು ರಾಜೇಂದ್ರ ರಂಗದಾಳ್. ಶಿಕ್ಷಕ ವೃತ್ತಿಯೆಂದರೆ ಎಲ್ಲಕ್ಕಿಂತಲೂ ಸರ್ವಶ್ರೇಷ್ಠವಾದ ಕಾಯಕವಾಗಿದೆ. ಶಿಕ್ಷಕ ತನ್ನಲ್ಲಿ ಇರುವ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಧಾರೆ ಎರೆದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಶಿಕ್ಷಕನ ಪಾತ್ರ ಬಹುಮುಖ್ಯವಾದದ್ದು. ಇಂತಹ ಶ್ರೇಷ್ಠ ವೃತ್ತಿಗೆ ಬರಬೇಕಾದರೆ ಪೂರ್ವಿಕರ ಆಶೀರ್ವಾದ ಇರಬೇಕು. ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು ಎನ್ನುವಂತೆ ಇಲ್ಲೊಬ್ಬ ಶಿಕ್ಷಕ ತನ್ನ ಕಾಯಕ ನಿಷ್ಠೆಯಿಂದಲೇ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕನಾಗಿ, ಜಿಲ್ಲಾ ಆದರ್ಶ ಶಿಕ್ಷಕರಾಗಿ, ಕಾಲೇಜಿನ ಧ್ರುವತಾರೆಯಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಗಮನ ಹರಿಸುವುದರೊಂದಿಗೆ ಎಲೆಮರೆಕಾಯಿಯಂತೆ ತನ್ನ ಕಾಯಕ ವೃತ್ತಿಯನ್ನು ಮಾಡುತ್ತಾ ಬಂದಿದ್ದಾರೆ. ಹೌದು ವೀಕ್ಷಕರೇ, kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶ್ರೀನಿವಾಸ ಸರಡಗಿ ಎಂಬ ಸಣ್ಣ ಗ್ರಾಮದಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಕಬ್ಬಿಣದ ಕಡಲೆಯಾದ ಇಂಗ್ಲಿಷ್ ಭಾಷೆಯ ಶಿಕ್ಷಕರಾದ ರಾಜೇಂದ್ರ ರಂಗದಾಳ್. ವಿದ್ಯಾರ್ಥಿಗಳಿಗೆ ಅಕ್ಷರ ಜ್ಞಾನವನ್ನು ಕಲಿಸಿ ಅಪಾರ ವಿದ್ಯಾರ್ಥಿ ಬಳಗವನ್ನು ಸಂಪಾದಿಸಿ ಆದರ್ಶ ಶಿಕ್ಷಕರಾಗಿ ಗುರುತಿಸಿಕೊಂಡವರು. ಒಂದು ದಿನವೂ ತಮ್ಮ ಕಾಯಕದ ಬಗ್ಗೆ ಬೇಸರ ಪಟ್ಟುಕೊಂಡವರಲ್ಲ. ಉತ್ಸಾಹದಿಂದಲೇ ಮಕ್ಕಳಿಗೆ ಬೋಧನೆ ಮಾಡಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುವ ಜೀವವಿದು. ಶಿಕ್ಷಕನು ಕಲ್ಲನ್ನು ಶಿಲೆಯಾಗಿ ಮಾಡುವ ಶಿಲ್ಪಕಾರನಾಗಿದ್ದಾನೆ. ಅಂತಹ ಶಿಲ್ಪಕಾರನ ಕೈಯಲ್ಲಿ ಏನು ಬೇಕಾದರೂ ಸಿದ್ಧವಾಗಿ ಹೊರಹೊಮ್ಮಬಹುದು. ಸದಾ ಕಾಲೇಜಿನ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಾರೆ ಇವರು. ಪದವಿ ಪೂರ್ವ ಕಾಲೇಜಿನಲ್ಲೂ ಸಹ ನೆಚ್ಚಿನ ಶಿಕ್ಷಕರಾಗಿ, ಗ್ರಾಮದ ಜನರಿಗೆ ಪ್ರೀತಿಯ ಶಿಕ್ಷಕರಾಗಿ ರಾಜೇಂದ್ರರವರು ಹೆಸರು ಗಳಿಸಿದ್ದಾರೆ. ಪ್ರಚಾರದಿಂದ ದೂರವಿರುವ ಇವರು ಯಾವುದೇ ಊರ ಉಸಾಬರಿಗೂ ಹೋಗದೆ, ಯಾವತ್ತೂ ಯಾರೊಂದಿಗೂ ವೈರತ್ವ ಬೆಳೆಸಿಕೊಂಡವರಲ್ಲ. ಸದಾ ನಗುಮುಖದಿಂದಲೇ ತಾವಾಯ್ತು ತಮ್ಮ ಕಾಲೇಜಾಯ್ತು ಎಂದು ಮಕ್ಕಳಿಗೆ ಬೋಧನೆಯಲ್ಲಿ ಸದಾ ಸಿದ್ಧಹಸ್ತರು. ರಾಜೇಂದ್ರ ರಂಗದಾಳ್ ಅವರು ಎಂದು ಕೂಡ ಯಾವ ಪ್ರಶಸ್ತಿಗೂ ಅರ್ಜಿ ಸಲ್ಲಿಸಿದವರಲ್ಲ. ಯಾವ ಪ್ರಚಾರಕ್ಕೂ ಜೋತು ಬೀಳದೆ ತಮ್ಮ ಕಾಲೇಜು ಆಯಿತು ಎಂದು ಕಾಯಕ ನಿಷ್ಠೆ ಮಾಡಿಕೊಂಡು ಮಕ್ಕಳೇ ನನಗೆ ಪ್ರಶಸ್ತಿ, ಅವರಿಗಿಂತ ಯಾವ ಮಿಗಿಲಾದ ಪ್ರಶಸ್ತಿ ಇಲ್ಲ ಎನ್ನುವಂತೆ ಇದ್ದವರು. ಇಂತಹ ಅನೇಕ ಶಿಕ್ಷಕರು ನಮ್ಮ ಮಧ್ಯೆಯೇ ಇದ್ದು ಅವರುಗಳು ಎಲ್ಲೂ ಗುರುತಿಸಿಕೊಳ್ಳದೆ ಇನ್ನೂ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸುತ್ತಲೇ ಇದ್ದಾರೆ. ಅವರಿಗ್ಯಾರಿಗೂ ಇಂತಹ ಪುರಸ್ಕಾರಗಳು, ಗೌರವಗಳು ಬೇಕಿಲ್ಲ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟರೆ ಅಷ್ಟೇ ಸಾಕು. ನಮಗ್ಯಾವ ಪ್ರಶಸ್ತಿ ಪುರಸ್ಕಾರಗಳೂ ಬೇಡ. ನಮ್ಮ ಕೈಯಲ್ಲಿ ಕಲಿತ ಮಕ್ಕಳು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬಾಳಲಿ ಎನ್ನುವುದು ಅವರ ಆಶಯವಾಗಿದೆ. ಇಂತಹ ನಿಸ್ವಾರ್ಥ ಸೇವೆಯ ಶಿಕ್ಷಕರನ್ನು ಗುರುತಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ kalaburagi ಶಿಕ್ಷಕರ ದಿನಾಚರಣೆಯ ನಿಮಿತ್ತ ಆದರ್ಶ ಶಿಕ್ಷಕರ ಪ್ರಶಸ್ತಿಗೆ ಇವರೆಲ್ಲ ಕಾರ್ಯವನ್ನು ಗಮನಿಸಿ kalaburagi ಜಿಲ್ಲೆ ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಈ ಸಂತೋಷದ ವಿಷಯಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶ್ರೀನಿವಾಸ ಸರಡಗಿ ಶಿಕ್ಷಕರ ಬಳಗ ಹಾಗೂ ವಿದ್ಯಾರ್ಥಿಗಳ ವತಿಯಿಂದ ಅಭಿನಂದನೆಗಳನ್ನು ಕೂಡ ತಿಳಿಸಿದ್ದಾರೆ. ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳ ಸುರಿಮಳೆ ನಿಮ್ಮದಾಗಲಿ ಎಂಬುದು ನಮ್ಮ ಆಶಯವಾಗಿದೆ.